ನಮಸ್ಕಾರ ನನ್ನ ಎಲ್ಲ ರೈತ ಬಾಂಧವರಿಗೆ. ಇಂದು ನಾನು ಬಾಳೆ ಗಿಡದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಅಂತಿರ್ಬೋದು, ಇದರಲ್ಲಿ ಬಾಳೆ ಎಲ್ಲೈತಿ, ಫುಲ್ ಕಳೆನೇ ಐತಿ, ಇದು ಕಳೆದಾಗ ಬಾಳೆಯೋ ಅಥವಾ ಬಾಳೆಯೊಳಗೆ ಕಳೆಯೋ ನೀವು ಅಂತಿರ್ಬೇಕು. ಇದು ಒಂದು ಮೂರು ಮೂರು ನಾಲ್ಕು ಗುಂಟೆ ಜಾಗ ಇರ್ಬೋದಿತ್ತು. ಇದರಲ್ಲಿ ಆರು ಆರು ಅಡಿ ಸಾಲಿನ ಸಾಲಿಗೆ ಆರು ಅಡಿ ಮತ್ತು ಬಾಳೆಯಿಂದ ಬಾಳೆಗೆ ಎಂಟು ಅಡಿ ಅಂತರವನ್ನು ಕೊಟ್ಟಿದ್ದೀನಿ. ಇದು ನೈಸರ್ಗಿಕ ಕೃಷಿ. ನೈಸರ್ಗಿಕ ಕೃಷಿಯಲ್ಲಿ ಒಂದು ಪ್ರಯೋಗಾತ್ಮಕವಾಗಿ ಒಂದು ಬಾಳೆ ಬೆಳಿಬೇಕಂತ ಹೇಳಿ ನಾನು ಇದೊಂದು ಮೂರು ಗುಂಟೆ ಅಂದ್ರೆ ಪೂರಾ ನಮ್ಮ ಹೊಲದ ನಮ್ಮ ಹೊಲದಲ್ಲಿ ಬೀಳುವಂಥ ಮಳೆ ನೀರೆಲ್ಲ ಇಲ್ಲಿಗೆ, ಇದು ತಗ್ಗು ಪ್ರದೇಶ, ಇಲ್ಲಿಗೆ ಬಂದೇ ಮುಂದೆ ಹೋಗ್ತೈತಿ. ಅದು ಮುಂದೆ ಹೋಲಾರಂಗೆ ಏನೈತಿ, ಅದೊಂದು ಒಂದು ಸಣ್ಣ ಹೊಂಡ ಅಥವಾ ಒಂದು ಕೆರೆ ಥರ ನಿರ್ಮಾಣ ಮಾಡ್ಬೇಕಂತ ಮುಂದೆ ಭವಿಷ್ಯದೊಳಗೆ ಒಂದು ಪ್ಲ್ಯಾನ್ ಐತಿ. ಅದನ್ನು ಮುಂದೆ ಮುಂದಿನ ವಿಡಿಯೋದೊಳಗೆ ನಾ ಅಪ್ಡೇಟ್ ಮಾಡ್ತಿರ್ತೀನಿ. ಇವತ್ತು ಬಾಳೆ ಬಗ್ಗೆ ಹೇಳಬೇಕಪ್ಪ ಅಂದ್ರೆ, ಈ ಕಳೆ ಕಳೆ ಏನೈತಲ್ಲ, ಬಾಳಿಕಿಂತ ಕೆಲವೊಂದು ಜಾಗದೊಳಗೆ ಎತ್ತರೂ ಐತಿ, ಮತ್ತು ಕೆಲವೊಂದು ಜಾಗದೊಳಗೆ ಬೆಳೆ ಇದು ಬಾಳೆ ಏನೈತಲ್ಲ ಅದು ಚೆನ್ನಾಗೇ ಬಂದೈತಿ, ಚಲೋ ಬಂದೈತಿ. ಮತ್ತು ಕೆಲವೊಂದು ಜಾಗದಾಗ ಏನೈತಿ ಈ ಥರ ಕುಬ್ಜ ಬಂದೈತಿ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ, ಇದು ಬ್ಲ್ಯಾಕ್ ಕಾಟನ್ ಸಾಯಿಲ್ ಅಂದ್ರೆ ಒಂದು ಇದ್ರ ಥರ ಆಗ್ಬಿಡ್ತೈತಿ ಮಣ್ಣು ಜಿಗಟಾಗಿ. ಅದಕ್ಕೆ ಏನೈತಿ, ಆ ಜಿಗಟ್ತನವನ್ನ ಮುರ್ಲಿಕ್ಕೆ ಏನೈತಿ, ನಾನು ಅವಾಗವಾಗ ಕೊಡ್ತಿದ್ದೆ ಜೀವಾಮೃತ ಡ್ರಿಪ್ನ್ಯಾಗ. ಈಗ ಏನು ಮಾಡಕತ್ತೀನಪ್ಪ ಅಂದ್ರೆ, ಅಲ್ಲಿ ಒಂದು ಡ್ರಮ್ ಕಾಣಕತ್ತೈತಿಲ್ಲ, ಈಗ ಎರಡ್ನೂರು ಲೀಟ್ರ್ ಅದು ಒಂದು ಜೀವಾಮೃತವನ್ನ ಇದೇ ಬರೇ ಇದು ಮೂರ್ನಾಲ್ಕು ಗುಂಟೆ ಏನು ನೂರು ಬಾಳೆ ಅದಾವಲ್ಲ ಇವು, ಇವಕ್ಕರ ಸಲುವಾಗಿ ಎರಡ್ನೂರು ಲೀಟ್ರ್ ವಾರ ವಾರ ಕೊಡ್ಬೇಕಂತ ಹೇಳಿ ಅದನ್ನ ಜಿಗಡ್ತನವನ್ನ ಎರೆಹುಳಗಳು ಮುರಿಬೇಕಂತ ಹೇಳಿ, ಎರೆಹುಳದಿಂತ ಮುರಿಬೇಕಂತ ಹೇಳಿ ನಾ ಏನೈತಿ ವಾರ ವಾರ ಅಥವಾ ಹತ್ತು ಕನಿಷ್ಠ ಅಂದ್ರೆ ಹತ್ತು ದಿನಕ್ಕೆ ಒಮ್ಮೆ ಜೀವಾಮೃತ ಕೊಡ್ಬೇಕಂತ ಹೇಳಿ ಆ ಮಾಡಾಕತ್ತೀನಿ. ಇವತ್ತು ನೋಡ್ಬೋದು, ಇವತ್ತು ಎರಡನೇ ಬಾರಿ ಜೀವಾಮೃತ ಕೊಡ್ತಿದ್ದೀನಿ. ಇದು ಎಂಟತ್ತು ದಿನದೊಳಗೆ ಜೀವಾಮೃತ ಅಂತರದೊಳಗೆ ಅದು ಎಂಟತ್ತು ದಿನದ ಅಂತರದೊಳಗೆ ಭಾಳಷ್ಟು ಸುಧಾರಣೆ ಕಾಣಕತ್ತಾವ ಇವು ಬಾಳೆ. ಈ ಕಳೆ ಯಾಕೆ ನಾ ಅಷ್ಟು ತಲೆ ಕೆಡಿಸ್ಕೊಳಕತ್ತೀನಪ್ಪ ಅಂದ್ರೆ, ಕಳೆಯೊಂದಿಗೆ ಪೈಪೋಟಿ ಮಾಡಿ ನಮ್ಮ ಬೆಳೆ ಏನು ಬೆಳಿತೈತಿಲ್ಲ ಅದು ಭಾಳ ದಷ್ಟಪುಷ್ಟವಾಗಿ ಬೆಳಿತೈತಿ. ಮತ್ತು ಅದರಿಂದ ಏನು ಈ ಬಾಳೆ ನಾ ಎಕ್ಸ್ಟೆಂಡ್ ಮಾಡ್ಬೇಕಂತ ಹೇಳಿ ಉದ್ದೇಶ ಐತಿ ನಂದು, ಒಂದು ಅರ್ಧ ಎಕರೆ ಅಥವಾ ಇದ್ರಲ್ಲಿ ಏನು ಬರ್ತಾವಲ್ಲ ಮರಿ, ಅಂದ್ರೆ ಇದು ಬ್ಯಾಸಿಗಿ ಬ್ಯಾಸಿಗಿ ಪೆಟ್ಟು ತಿಂದಂಥ ಇವು ಬಾಳೆ ಇವು.
ಅದಕ್ಕೆ ಇದ್ರೊಳಗೆ ಏನು ಬಂದಂಥ ಈ ಬಾಳೆ ಮರಿಗಳು ಏನು ಅದಾವಲ್ಲ, ಅವು ಭಾಳ ದಷ್ಟಪುಷ್ಟವಾಗಿ ಮತ್ತು ಈ ವಾತಾವರಣಕ್ಕೆ ಒಂದು ಹೊಂದ್ಕೊಳ್ಳುವಂಥ ಒಂದು ಎಲ್ಲ ವಾತಾವರಣ, ಚಳಿ, ಬಿಸಿಲ, ಮಳೆ ಎಲ್ಲ ವಾತಾವರಣಕ್ಕೆ ಹೊಂದ್ಕೊಳ್ಳುವಂಥ ಒಂದು ಶಕ್ತಿ ಬೆಳೆಯುತ್ತೈತೆ ಅಂಥೇಳಿ ನಾನು ಈ ರೀತಿಯಾಗಿ ಭಾಳ ತಲೆ ಕೆಡಿಸ್ಕೊಳಂಗಿದು. ಮೂರ್ನಾಲ್ಕು ಎರಡು ಮೂರು ಗುಂಟೆ ಐತಿ ಇದು, ಮತ್ತು ನೀರನ್ನು ಬಂದು ನಿಲ್ತೈತಿ. ಇದಕ್ಕೆ ಏನೈತಿ ಬ್ಯಾಸಿ ಏನೈತಿ, ನಾನು ಒಂದು ಹುಲ್ಲು ಕಡ್ಡಿ ನಮ್ಮ ಹೊಲದಾಗ ಸುಡಂಗಿಲ್ಲ. ಇಲ್ಲಿ ಗೋಧಿ ಹೊಟ್ಟನ್ನು ನೋಡ್ಬೋದು. ಈ ಗೋಧಿ ಹೊಟ್ಟ ಈ ಥರ ನಾ ಟ್ರೆಂಚ್ ಮಾಡಿ ಮತ್ತು ಮಣ್ಣನ್ನು ಎತ್ತಿ ಹಾಕಿ ಈ ಥರ ನಾ ಗೋಧಿ ಹೊಟ್ಟ ಸಾಲ್ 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 ಪೂರ ಹಾಕಿದ್ದೀನಿ. ಇದು ಅದು ಏನೈತಿ ಅಲ್ಲೇ ಡಿಕಂಪೋಸ್ ಆಗಿ ಅಲ್ಲೇ ಗೊಬ್ಬರದಾಗ ಪರಿವರ್ತನೆ ಆಕೈತಿ ಅದು. ಅದ್ರ ಸಲುವಾಗಿ ಇದು ಎಕ್ಸ್ಪೆರಿಮೆಂಟ್ ಸಲುವಾಗಿ ಬಾಳೆ ಮಾಡೋರು ಏನೇ ಸ್ವಚ್ಛ ಇಟ್ಕೊಂಡು ಅವರು ಬಾಳೆ ಹೊಲ ಮಾಡಿರ್ತಾರೆ, ಅದೇನು ಅದು ಬೇರೆ ವಿಷಯ. ನಾನು ಇದು ಪ್ರಯೋಗಾತ್ಮಕವಾಗಿ ಒಂದು ಎರಡು ಮೂರು ಗುಂಟೆಯನ್ನು ಆರಿಸಿಕೊಂಡು ಮತ್ತು ಇಲ್ಲಿ ಯಾವುದು ಬೆಳೆ ಹತ್ತಂಗಿಲ್ಲ, ಮತ್ತೇನೈತಿ ಎಲ್ಲ ನೀರು ಬಂದು ಇಲ್ಲೇ ನಿಂದ್ರ ಸಲುವಾಗಿ ನಾ ಈ ರೀತಿಯಾಗಿ ಒಂದು ಪ್ರಯೋಗ ಮಾಡ್ಬೇಕಂತ ಹೇಳಿ ಮಾಡಿದ್ದೇನೆ. ಅಲ್ಲಿ ಭಾಳ ಮಣ್ಣು ಏನೈತಿ ಭಾಳ ಜಿಗಿಟೈತೆ ಆ ಕಡೆ ಒಡ್ಡಿನ ಸಮೀಪದೊಳಗೆ. ಆದ ಕಾರಣ ಅಲ್ಲಿ ಬಾಳೆ ಮರಿಗಳು ಕೆಲವೊಂದು ಫೇಲ್ ಆಗ್ಯಾವು, ಕೆಲವೊಂದು ಅಟ್ಟೆ ಇದು ಕೂತಾವು. ಈ ಕಡೆ ಏನೈತಿ ಈ ಕಡೆ ಹೊಲಕ್ಕೆ ಒಳಗೆ ಬಂದಂಗೆ ಬಂದಂಗೆ ಭಾಳ ಚಲೋನೇ ಬಂದೈತಿ. ಅದ್ರಾಗ ಈ ಜೀವಾಮೃತ ಅಂತೂ ಅಮೃತ ಅದು. ಪ್ರತಿಯೊಬ್ಬರು ರೈತರು ನೈಸರ್ಗಿಕ ಕೃಷಿ ಮಾಡಬೇಕು, ಜೀವಾಮೃತವನ್ನು ತಯಾರು ಮಾಡುವುದನ್ನು ಕಲಿಬೇಕು. ಯಾವ ರೀತಿ ಜೀವಾಮೃತ ತಯಾರು ಮಾಡ್ಬೇಕಂತ ಹೇಳಿ ವಿಡಿಯೋ ಹಾಕೀನಿ. ಮತ್ತು ಮುಂದಿನ ವಿಡಿಯೋ ಮುಂದಿನ ದಿನದಾಗ ಮತ್ತೆ ಮಾಡ್ತೀನಿ ವಿಡಿಯೋ. ಮತ್ತು ಕಡ್ಲಿ ಹಿಟ್ಟಿನ ಜೊತೆ ಒಂದು ವಿಡಿಯೋ ಮಾಡ್ತೀನಿ, ಅದು ಮಜ್ಜಿಗೆ ಜೊತೆ ಮಾಡಿದ್ದೆ. ಮಾಡಿ ಪ್ರಯೋಗ ಮಾಡೋದು ನಾವು ರೈತನೇ ಒಬ್ಬ ವಿಜ್ಞಾನಿ ಆಗಬೇಕು ಅಂಥೇಳಿ ಈ ರೀತಿ ಒಂದು ಬಾಳೆ ಏನೈತಿ ಈ ಸದ್ಯದ ಸ್ಥಿತಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನು ಬದಲಾವಣೆ ಆಕೈತಿ ಮತ್ತು ಯಾವ ರೀತಿ ಬೆಳೀತೈತಿ ಮುಂದಿನ ವಿಡಿಯೋಗಳಲ್ಲಿ ನಾನು ಏನೈತಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ರೈತನ ಚಾನಲ, ಇದು ರೈತರಿಗಾಗಿರುವಂಥ ಚಾನಲ. ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.